ಹಾಯ್ ಎಲ್ಲರಿಗೂ. National Scholarship Portal NSP ಅಂತ ಏನು ನಾವು ಕರಿತೀವಿ, ಈ NSPಯಲ್ಲಿ National Scholarship for Post Graduate Studies ಅಂತ ಸ್ಕಾಲರ್ಶಿಪ್ಪನ್ನು ಕರೆಯಲಾಗಿದೆ. 2025 ಮತ್ತು 26ನೇ ಸಾಲಿನಲ್ಲಿ PG ಮಾಡ್ತಿರುವಂತಹ ವಿದ್ಯಾರ್ಥಿಗಳು, ಸ್ನಾತಕೋತ್ತರ ಪದವಿ ಅಂತ ಏನು ಕರಿತೀವಿ, ಆ ಪದವಿಗೆ ಪ್ರವೇಶ ಪಡೆದಂತಹ ವಿದ್ಯಾರ್ಥಿಗಳು ಈ ಸ್ಕಾಲರ್ಶಿಪ್ಪಿಗೆ ಅರ್ಜಿಯನ್ನು ಸಲ್ಲಿಸಬಹುದು. MA, MCom, MSc, MBA, MCA ಯಾವುದೇ ರೀತಿಯ PGಯನ್ನು ಮಾಡಿದಂತಹ ವಿದ್ಯಾರ್ಥಿಗಳು ಸ್ಕಾಲರ್ಶಿಪ್ಪಿಗೆ ಅರ್ಜಿಯನ್ನು ಸಲ್ಲಿಸಬಹುದು. NSP ಕೇಂದ್ರ ಸರ್ಕಾರದ ಸ್ಕಾಲರ್ಶಿಪ್ ಸ್ಕೀಮ್ ಆಗಿರುತ್ತೈತಿ. ಈ ಸ್ಕಾಲರ್ಶಿಪ್ ಸಲ್ಲಿಸುವುದಕ್ಕೆ ಬೇಕಾಗುವಂಥ ದಾಖಲೆಗಳು ಅಂತಂದ್ರೆ Aadhaar card, marks card, SLC to UG, caste and income certificate, fee receipts, bank passbook, photo, bonafide certificate, mobile number, email ID. ಇದಿಷ್ಟು ಮಿನಿಮಮ್ ಡಾಕ್ಯುಮೆಂಟ್ಸ್ಗಳು ರಿಕ್ವೈರ್ ಇದೆ. ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಅಕ್ಟೋಬರ್ 31, 2025. ಯಾರ್ಯಾರು ಈ ವರ್ಷ ಪ್ರವೇಶಾತಿಯನ್ನು ಪಡೆದಿರಿ PGಗೆ ಮತ್ತು ಮೂರನೇ ಸೆಮಿಸ್ಟರ್ಗೂ ಕೂಡ ಪ್ರವೇಶಾತಿ PGಗೆ ಪಡೆದಿರಿ, ಅವರು ಕೂಡ ಸ್ಕಾಲರ್ಶಿಪ್ಪಿಗೆ ಅರ್ಜಿಯನ್ನು ಸಲ್ಲಿಸಬಹುದು. Thank you.